Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತು ನಾನು ಹಾಸನ್ಗೆ ಹೋಗ್ತಾ ಇದ್ದೀನಿ. ಪಾಪು ಬಸ್ಸಲ್ಲೇ ನಿದ್ರೆ ಮಾಡಿದ್ದ. ಹಾಗೆ ನಾನು ಇವತ್ತೇನಕ್ಕೆ ಹಾಸನಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡಿರಲಿಲ್ಲ ನಾನು. ಹಾಗೆ ಸ್ಯಾರಿ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ನಾನು ಹೊರಟೆ. ಮನೆಯಿಂದ ಹೊರಟಾಗ್ಲೇ ನನ್ನ ಟೈಮ್ ಆಗಿತ್ತು. ಸೊ ಅಲ್ಲಿ ನನ್ನ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದರು. ಹಾಗೆ ಬಸ್ ಇಳಿದ್ಬಿಟ್ಟು ಅವ್ರಿಗೇನು ವೆಯ್ಟ್ ಮಾಡ್ತಾ ನಿಂತಿದ್ದೆ. ನಾವು ಯಾವಾಗಲೂ ಸ್ಯಾರಿ ತೊಗೊಳ್ಬೇಕಂತ ಹೇಳಿದರೆ, ನಾವು ಫಂಕ್ಷನ್ಗೆ ಆಗಿರ್ಬೋದು, ಏನಕ್ಕಾಗಿದ್ರೂ ನಾವು ಧನಲಕ್ಷ್ಮಿ ಸಿಲ್ಕಲ್ಲೇ ತೊಗೊಳ್ಳೋದು. ಹಾಗೆ ಇವತ್ತು ಅಲ್ಲೇ ಹೋಗಿ ಸ್ಯಾರಿ ತೊಗೊಬರೋಣ ಅಂತ ಹೇಳಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಸ್ಯಾರಿ ತೊಗೊಳ್ಳುವಾಗ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ, ತುಂಬ ರಶ್ ಆಗಿತ್ತು. ಮತ್ತು ಪಾಪು ಬೇರೆ ರಗಳೆ ಮಾಡ್ತಾಯಿದ್ದ. ಹಾಗೆ ಸ್ಯಾರಿನೆಲ್ಲ ತೊಗೊಂಡು ಮಾರ್ಕೆಟಿಗೆಲ್ಲ ಹೋಗಿ ಏನೆಲ್ಲ ಬೇಕೆಲ್ಲ ತೊಗೊಂಡ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ಮಳೆ ಬರೋ ಹಾಗಾಗಿತ್ತು, ತುಂಬಾ ಮೋಡ ಆಗಿತ್ತು. ಅಂದರೆ ಊರಲ್ಲಂತೂ ತುಂಬಾ ಮಳೆ ಬರ್ತಾಯಿತ್ತು. ಹಾಗೆ ನಾವು ಬೇಗ ಬೇಗ ಹೊರಟ್ವಿ, ಎಲ್ಲಿ ಮಳೆ ಬರುತ್ತೋ ಜೋರಾಗಿ, ಮಗು ಬೇರೆ ಕರ್ಕೊಂಡು ಬಂದಿದ್ದೀವಲ್ಲ ಅಂತ ಹೇಳಿ ಬೇಗ ಹೊರಟ್ವಿ. ನೀವು ನೋಡ್ತಿರ್ಬೋದು ಎಷ್ಟು ಮೋಡ ಆಗಿದೆ ಅಂತ. ಹಾಸನಲ್ಲಿ ಅಷ್ಟೊಂದು ಮಳೆ ಇರಲಿಲ್ಲ, ತುಂಬಾ ಬಿಸಿಲಿತ್ತು. ನಾವು ಮಳೆ ಬರಲ್ಲ ಅಂದ್ಕೊಂಡಿದ್ವಿ, ಬಟ್ ನಾನು ಊರಿಗೆ ಬರುವಷ್ಟೊತ್ತಿಗೆ ತುಂಬಾ ಮಳೆ ಬಂದಿತ್ತು. 2 ಅವರ್ಗೆ 3 ಇಂಚ್ ಮಳೆ ಆಗಿತ್ತು ಊರಲ್ಲಿ. ನೋಡ್ಬೋದು, ನಮ್ಮ ಊರ ಹತ್ರ ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗೋಗಿತ್ತು. ನಾವು ಬರೋಷ್ಟೊತ್ತಿಗೆ ಮಳೆ ಬಂದು ನಿಂತು ಹೋಗಿತ್ತು, ಅಷ್ಟು ಮಳೆ ಬಂದಿತ್ತು. ಒಂದೆರಡು ಅವರ್ಗೆ ತುಂಬಾ ಮಳೆ ಬಂದಿತ್ತಂತೆ. ಹಾಗೆ ನಾವು ಎಲ್ಲ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಮಳೆ ಬಂದಿದ್ದರಿಂದ ಊರಲ್ಲಂತೂ ರೋಡಲ್ಲೆಲ್ಲ ನೀರಂದರೆ ನೀರು, ತುಂಬಾ ನೀರು ಬರ್ತಾಯಿತ್ತು. ಹಾಗೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಬಟ್ಟೆ ಅಂಗಡೀಲಿ ಸ್ಯಾರಿ ತೋರ್ಸೋಕ್ಕಾಗಲಿಲ್ವಲ್ಲ, ಹಾಗೆ ಇಲ್ಲಿ ತೋರ್ಸೋಣ ಅಂತ ಹೇಳಿಬಿಟ್ಟು ಸ್ಯಾರಿನ ತೆಗ್ದೆ. ಈ ಥರ ಇತ್ತು ನನ್ನ ಸ್ಯಾರಿ. ಪಿಂಕ್ ಬಾರ್ಡರ್ ಮತ್ತು ಪ್ಯಾರೆಟ್ ಗ್ರೀನ್ ಸ್ಯಾರಿ. ಸ್ಯಾರಿ ಫುಲ್ಲೆಲ್ಲ ಗ್ರೀನ್, ಬಾರ್ಡರ್ ಮಾತ್ರ ಪಿಂಕ್ ಇತ್ತು. ಈ ಥರ ಇದೆ. ಈ ಥರ ಕಾಂಬಿನೇಷನ್ ನನ್ನ ಹತ್ರ ಸ್ಯಾರಿ ಇರಲಿಲ್ಲ. ಗ್ರೀನ್ ಕಲರ್ ಇತ್ತು, but pink with green combination ಇರಲಿಲ್ಲ. ಹಾಗೆ ನನಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಹಾಗೆ ನಾನು ಇದೇ ಸ್ಯಾರಿನ ತೊಗೊಂಡೆ. ಸ್ಯಾರಿ ಹೇಗಿದೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ. ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching and ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.